ಮುಖ್ಯವಾಗಿ ಕ್ಯಾನ್ಸರ್ ಅನ್ನೋದು ಏನಂದ್ರೆ, ಇದು ಹೊರಗಿನಿಂದ ಬಂದ ರೋಗವಲ್ಲ, ನಮ್ಮ ದೇಹದಲ್ಲೇ ನಾವು ಉತ್ಪಾದಿಸೋ ಒಂದು ಗುಣ. ಯಾವುದನ್ನ ಕ್ಯಾನ್ಸರ್ ಸೆಲ್ ಅಂತ ಕರಿತೀವಿ, ಅದು ಎಲ್ಲರ ದೇಹದಲ್ಲೂ ಇದೆ. ಈಗ ನಿಮ್ಮ ದೇಹದಲ್ಲೂ ಕ್ಯಾನ್ಸರ್ ಸೆಲ್ ಇವೆ, ಆದರೆ ಅಧಿಕ ಪ್ರಮಾಣದಲ್ಲಿ ಇಲ್ಲ. ಹಾಗಾಗಿ ಒಂದು ತೊಂದರೆಯಾಗಿ ಅನ್ನಿಸ್ತಿಲ್ಲ. ಒಂದು ಸಾಮಾನ್ಯ ಸೆಲ್ಗೆ ಎಷ್ಟು ಆಹಾರ ಅಗತ್ಯವಿರುತ್ತೋ ಅದಕ್ಕೆ 50 ಪಟ್ಟು ಹೆಚ್ಚು ಆಹಾರ ಅದಕ್ಕೆ ಅಗತ್ಯವಿರುತ್ತೆ. ಸಮಾಜದಲ್ಲಿರೋ ಅಪರಾಧಿಗಳ ಹಾಗೆ ಅವು. ಅವರಿಗೆ ಹೆಚ್ಚು ಹೆಚ್ಚು ತಿನ್ನಬೇಕು ಅಂತ ಆಸೆ, 50 ಪಟ್ಟು ಹೆಚ್ಚು ತಿಂತಾರೆ. ಇದಕ್ಕೆ ಯೋಗಶಾಸ್ತ್ರದಲ್ಲಿ ಏನಂತಾರೆ ಅಂದ್ರೆ, ಇದಕ್ಕೆ ಕ್ಯಾನ್ಸರ್ ಅಂತ ಹೆಸರೇನು ಕೊಡ್ಲಿಲ್ಲ. ಈ ರೀತಿ ಅಪರಾಧಿ ಸೆಲ್ಗಳು ನಮ್ಮೊಳಗೆ ಇವೆ. ನಮ್ಮೊಳಗೆಯೇ ಅಪರಾಧಿ ಇರೋದ್ರಿಂದ ಏನ್ ಮಾಡ್ಬೇಕಂದ್ರೆ, ಆಗಾಗ ಸ್ವಲ್ಪ ತಿನ್ನದೇ ಇದ್ರಿ ಅಂದ್ರೆ, ಸ್ವಲ್ಪ ಉಪವಾಸ ವ್ರತದಲ್ಲಿ ಇದ್ರೆ ಅವರ ಪಾಡಿಗೆ ಅವು ಸತ್ತು ಹೋಗ್ತವೆ. ಅವಕ್ಕೆ ಉಪವಾಸದಲ್ಲಿ ಇರೋಕೆ ಆಗಲ್ಲ. ಯಾಕಂದ್ರೆ ಸಾಮಾನ್ಯ ಸೆಲ್ಗಿಂತ ಅವಕ್ಕೆ 50 ಪಟ್ಟು ಹೆಚ್ಚು ಆಹಾರ ಅಗತ್ಯವಿರುತ್ತೆ. ಸ್ವಲ್ಪ ಆಹಾರ ಇಲ್ದೇ ಇದ್ರಿ ಅಂದ್ರೆ ಈ ಕ್ಯಾನ್ಸರ್ ಸೆಲ್ಗಳು ತಾನಾಗೆ ಕಂಟ್ರೋಲ್ಗೆ ಬರುತ್ತವೆ ಅಂತ ಯೋಗಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈಗ ಕ್ಯಾನ್ಸರ್ ತೀವ್ರ ಮಟ್ಟವನ್ನು ತಲುಪಿದೆ, ಅವರನ್ನ ಆಹಾರವಿಲ್ಲದೆ ಇರಿಸಿದ್ರೆ ಹೋಗ್ಬಿಡುತ್ತಾ ಅಂದ್ರೆ, ಇದನ್ನ ನಾವು ಸಂಶೋಧನೆ ಮಾಡಿಲ್ಲ. ಆದ್ರೆ ಕಡ್ಡಾಯವಾಗಿ ನೀವು ಸ್ವಲ್ಪ ಹಸಿವನ್ನ ಅನುಭವಿಸಿ ಬೆಳೆದಿದ್ದೀರಿ ಅಂದ್ರೆ ಕ್ಯಾನ್ಸರ್ ಅನ್ನೋದು ಅಧಿಕವಾಗಿ ಬರಲ್ಲ. ಇದೆಲ್ಲ ಯಾಕೆ ಈಗ ಬಹಳ ಹೆಚ್ಚಾಗ್ತಿವೆ ಅಂದ್ರೆ, ಮನುಷ್ಯರು ಹಸಿವನ್ನ ಅನುಭವಿಸಿಲ್ಲ. ಜನರು ಈ ರೀತಿ ಆಗ್ಬಿಟ್ಟಿದ್ದಾರೆ. ಹೆಚ್ಚು ತಿಂದು ತಿಂದು ಹಲವು ರೋಗಗಳು ಬಂದಿವೆ. ಈ ಒಂದು ಅರಿವಿಲ್ದೆ ಏನೇನೋ ಮಾಡ್ಕೊಳ್ತೀರಿ ಅಂತಾನೆ ಸಂಪ್ರದಾಯದಲ್ಲಿ ಏಕಾದಶಿ ಅದು ಇದು ಅಂತೆಲ್ಲ ಫಿಕ್ಸ್ ಮಾಡಿದ್ರು. ಒಂದು ದಿನ ಏನನ್ನು ತಿನ್ನದಿರ್ಲಿ ಅಂತ. ಅದನ್ನು ನೀವು ಫಲಹಾರ ಅಂತ ಮಾಡ್ಬಿಟ್ರಿ. ಒಂದು ದಿನ ತಿನ್ನದೇ ಇರಬೇಕು. ತಿನ್ನದೇ ಇದ್ರೆ ನಮ್ಮ ದೇಹದಲ್ಲಿರೋ ಅಪರಾಧಿಗಳೆಲ್ಲ ಸ್ವಲ್ಪ ಕಡಿಮೆ ಆಗ್ತಾರೆ ಅಂತ ಅವನ್ನ ಮಾಡಿದ್ರು.